ನಾಷ್ಟಾ ಮಾಡಕ್ ಬಂದೇವ್ರಿ ಇಲ್ಲಿ. ಬಾಯ್ ಫ್ರೆಂಡ್ಸ್, ಬಂದೇವ್ರಿ ಫಾಲ್ಸಿಗೆ.
ನಾವು ಬಂದೇವ ನಾವು ಬಂದೇವ.
ತೋರ್ಸ್ ಬರ್ರಿ, ಒಂದ್ ಗುಡಿ ತೋರ್ಸ್ತೇನ್ರಿ, ಬಾರಿ ಐತಿ ಇದ ಶಿವ.
ಗುಡಿ ಅಷ್ಟ ನೋಡ್ರಿ, ಹುಡುಗಿಯರು ಯಾರು ಹೋಗ್ಬ್ಯಾಡ್ರಿ.
ಜೊತೆಗೆ ನೀ.
ಹಾಯ್ ಫ್ರೆಂಡ್ಸ್, ಇವತ್ ನಾವ್ ಜೋಗ್ ಜಲಪಾತಕ್ಕೆ ಹೊಂಟೇವ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲಾರು ಸೇರ್ಕೊಂಡ ಬೈಕ್ನಾಗ ಹೆಂಗ್ ಹೋಗ್ತೀವಿ, ಎಂಜಾಯ್ಮೆಂಟ್ ಹೆಂಗ್ ಮಾಡ್ತೀವಿ, ಈ ವಿಡಿಯೋದಾಗ ಪೂರ್ತಿ ಇರ್ತೈತ್ರಿ, ನೋಡ್ರಿ, ಎಂಜಾಯ್ ಮಾಡ್ರಿ. ಹೊಂಟಿವ್ರಿ ಬರ್ರಿ, ಬೈಕ್ನಾಗ ಹೆಂಗ್ ಹೋಗ್ತೀವಿ, ಏನೇನ್ ಮಾಡ್ತೀವಿ ಎಲ್ಲಾನು ಈ ವಿಡಿಯೋದಾಗ ಇರತ್ರಿ. ಬರ್ರಿ ಹೋಗೋಣ ಅಂತ. ಈಗ ಆಲ್ರೆಡಿ ಸಿರ್ಸಿ ಅಂತ್ರಿ ಪ್ಲೇಸ್, ನನಗೂ ಜಾಗ ಗೊತ್ತಿಲ್ಲ, ಹೇಳತ್ತಾರ ನಮ್ಮ ಫ್ರೆಂಡ್ಸ್. ಸಿರ್ಸಿ ಐತ್ರಿ ಪ್ಲೇಸ್, ನೋಡ್ರಿ.
ಅಲ್ಲಿ ಡೈನೋಸರ್ ಅದಾವ.
ಬರ್ರಿ ಹೋಗೋಣ, ತೋರಿಸ್ತೀವ್ರಿ ಜೋಗ್ ಜಲಪಾತ. ಮತ್ತ ಅತ್ತಾಗ ಇನ್ನೊಂದ್ ಐತ್ರಿ ಜಲಪಾತ, ಅದನ್ನು ತೋರಿಸ್ತೀವಿ. ವಿಡಿಯೋ ಸ್ವಲ್ಪ ಲೆಂತ್ ಭಾಳ ಐತ್ರಿ, ಯಾಕಪ್ಪ ಅಂತಂದ್ರೆ ರೋಡ್ನ್ಯಾಗ ಹೋಗ್ಬೇಕಾದ್ರೆ ನೇಚರ್ ವೆದರ್ ಸ್ವಲ್ಪ ಭಾಳ ಮಸ್ತ್ ಇತ್ತು. ಅದಕ್ಕೆ ಆ ವಿಡಿಯೋ ಡಿಲೀಟ್ ಮಾಡೋದು ಬೇಡ ಅಂತೇಳಿ ಹಾಕಿವ್ರಿ ಅವನ್ನ. ನೀವೇನು ಓಡ್ಸಕ್ಕೆ ಹೋಗ್ಬೇಡ್ರಿ ವಿಡಿಯೋನ, ನಾವು ಸ್ವಲ್ಪ ಸ್ಪೀಡ್ ಮೋಷನ್ ಇಟ್ಟು ವಿಡಿಯೋ ಮಾಡೀವ್ರಿ. ಯಾವುದಾದ್ರೂ ಒಂದು ಪ್ಲೇಸ್ ನೋಡ್ಬೇಕಂತ ಹೋದಾಗ ಅದು ದೋಸ್ತರ ಜೋಡಿ ಬೈಕ್ನಾಗ ಹೋಗ್ಬೇಕಂದ್ರೆ ಅದೊಂದು ಮಜಾನ ಬೇರೆ ಇರ್ತೈತ್ರಿ. ಇದ್ರ ಜೊತೆಗೆ ಹಂಗೆ ಗಾಳಿನೂ ಭಾಳ ಬಿಸಾತೈತ್ರಿ, ನೋಡ್ತಿರ್ಬೋದು ನೀವು. ಫುಲ್ ಕೂದಲ ಎಲ್ಲ ಹರಡತ್ತಾವ ಅರಿವಿ. ಈಗ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ನೇಚರ್ ನೋಡ್ರಿ ಯಾವ ಥರ ಐತೆ ಅಂತ, ಭಾಳ ಮಸ್ತ್ ಐತಿ. ರೋಡ್ನ್ಯಾಗ ಹೋಗ್ಬೇಕಾದ್ರೆ ಆ ಗಿಡಗಳು ಎಲ್ಲ ನೋಡ್ರಿ ಯಾವ ಥರ ಐತೆ ಅಂತ ತೋರಿಸ್ತೀವಿ.
ನೀನೇ ಮೊದಲ ಹುಡುಗಿಯು, ನೀನೇ ಕೊನೆಯ ಸನಿಹವು ನೀನೇ.
ಭಾಳ ಕೆಟ್ಟ ಐತಿ ನೋಡ್ರಿ ನಾವು ನೇಚರ್ ಅಂದ್ರೆ. ಗಾಳಿ ಭಾಳ ಬೀಸಾಕುಂತ್ರಿ, ಅದಕ್ಕೆ ಹೆಲ್ಮೆಟ್ ಹಾಕೊಂಡ್ರಿ.
ನಾಷ್ಟಾ ಮಾಡಕ್ ಬಂದೇವ್ರಿ ಇಲ್ಲಿ. ಇದ ನೋಡ್ರಿ ಅಯೋಧ್ಯೆ ಹೋಟೆಲ್. ಬರ್ರಿ, ಏನೇನ್ ಸಿಗ್ತೈತಿ ಕೇಳೋಣ, ತಿನ್ನೋಣ. ಎಲ್ಲಿ ಇವ್ರಿಬ್ರ ಇಡ್ಲಿ ವಡಾ ಮತ್ ಇವ ಪುರಿ ತೊಂದಾನ್ರಿ. ನಾವಿಬ್ರ
ಬರೀ ಇಂಥದೇ.
ಕೋಣ್ ತೊಗೊಂದಿವ್ರಿ. ಮತ್ ನೀವು ಸ್ಟಾರ್ಟ್ ಮಾಡಿದ್ರು ನೋಡ್ರಿ ವಿಡಿಯೋ ಮಾಡಕ. ಈಗ ಲೊಕೇಶನ್ಗೆ ಬಂದಿವ್ರಿ ಗೋಕಾಕ್ ಫಾಲ್ಸಿಗೆ. ನಾವು ಹೋಗೋದು ಜೋಗ ಜಲಪಾತ ಅಲ್ಲ, gokaka fals. ಕಿಸ್ಬಾಯಿ. ಹ್ಮ್ ಅದ್ರ ಹತ್ತವ.
ಹಾಯ್ ಹಲೋ ಫ್ರೆಂಡ್ಸ್, ಬಂದೇವ್ರಿ ಪಾಲ್ಸಿಗೆ.
ನಾವು ಬಂದೇವ ನಾವು ಬಂದೇವ.
ತೋರ್ಸ್ತೀವಿ ಬರ್ರಿ. ಮತ್ತೆ ಹೆಲ್ಮೆಟ್ ಬೇಕು ಮಗನ. ಸೌಂಡ್ ಕೇಳತ್ತಿರ್ಬೇಕ್ರಿ ನಿಮಗ, ತೋರಿಸ್ತೀರಿ ಮುಂದ್ ಹೋಗಿ.
ನಾವು ಬರತ್ತಿಲ್ಲ, ನೀವ್ ಬಂದ್ರಲ್ಲ, ನಾವು ಬಂದೀವಿ.
ಇರ್ಬಾರ್ದಪ್ಪ.
ನೀರು ಸ್ವಲ್ಪ ಇತ್ತು, ಹೋಯ್ಕೊಳ್ಳೋ ಬರತ್ತ.
ಹಿಂಗಾರ ನಮಗಲ್ಲ ಅವ್ರಿಗೆ ಮಿಸ್ಟೇಕ್ ಮಾಡ್ಕೋಬ್ಯಾಡ್ರಿ.
ಎರಡು ಮಾಲ್ ಇಲ್ಲಿ, ಒಂದ್ ಮಾಲ್ ಒಂದ್ ಮಾಲ್.
ಒಂದ್ ಗುಡಿ ತೋರಿಸ್ತೇನ್ರಿ, ಇದ ಪ್ರಸಿದ್ಧವಾದ ಒಂದು ದೇವಸ್ಥಾನ.
ಇಲ್ಲಿ ನೋಡಿ, ಫೋನ್ ಕರೆದಿಲ್ಲ ಏನು ಕಿಸ್ಯಾಗ.
ನಮ್ ಚಪ್ಲಿ ಇಲ್ಲೇ ಬಿಡ್ತೀವ್ರಿ, ನಮಗ್ ಯಾರು ತಗೊಂಡ್ ಹೋಗಂಗಿಲ್ಲ ಬಿಡ್ರಿ ಲೋಕಲ್ ಚಪ್ಲಿ. ಫೋನ್ ಅಂದ್ರೆ ಹೋಲ್ ಬಿಡ್ರಿ, ಏನ ಎರಡ್ ನೂರ್ ರೂಪಾಯಿ ಎರಡೂವರೆ ನೂರ್ ರೂಪಾಯ್ದು.
ಹತ್ತು ರೂಪಾಯಿ
ಒಂದ್ ಗುಡಿ ತೋರಿಸ್ತೇನ್ರಿ, ಬಾರಿ ಐತಿ ಇದ ಶಿವನ ದೇವಾಲಯ.
ಗುಡಿ ಅಷ್ಟ ನೋಡ್ರಿ, ಹುಡುಗಿಯರು ಯಾರು ಹೋಗ್ಬ್ಯಾಡ್ರಿ. ಏನ್ ಹೊಡಿಲಿ ವಿಡಿಯೋ ಮಾಡ.
ಇದು ಒಂದು ಶಿವನ ದೇವಾಲಯ ಐತ್ರಿ. ಇದು ಹೆಸರ
ಲಕ್ಷ್ಮಿ.
ಮಹಾಲಿಂಗೇಶ್ವರ, ಏ ಮಹಾಲಿಂಗೇಶ್ವರ ದೇವಸ್ಥಾನ ರೀ ಇದು. ಆದ್ರೆ ಆ ಬಗ್ಗೆ ಆಮೇಲೆ ಹೋಗೋಣ, ಮೊದಲು ಇದನ್ನ ಎಕ್ಸ್ಪ್ಲೇನ್ ಮಾಡೋಣ. ಮಾಡಿನ ಚಾಲೋ ಐತಿ. ಇದ ರೀ ಫಾಲ್ಸ್ gokaka ಅಂತಾರಲ್ರಿ, ಇದ ರೀ ಫಾಲ್ಸ್. ಅದನ್ನ ಆಮೇಲೆ ನೋಡಿನ್ರಿ, ಸದ್ಯಕ್ಕ ಈ ಗುಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡ್ ಬರ್ರಿ. ಇದು ಮಹಾಲಿಂಗೇಶ್ವರ ಗುಡಿ.
ಸುಂದರ ತರ ಪಿನಾಕ ಧರ ಹರ, ಸುಂದರ ತರ ಪಿನಾಕ ಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ.
ಇದು ಸಾವಿರದ ಒಂಬೈನೂರ ಐವತ್ತರಾಗ ಮೂರನೇ ಟರ್ಕರ ಕಾಲದಾಗಿತ್ರಿ ಇದ. ಇದಕ್ ಒಂಬತ್ತು ಇವದವ್ರಿ ಬಾಗ್ಲ ತೋರ್ಸ ನೋಡ್ರಿ. ಒಂದ್ ಏ ನಾಲ್ಕ ಬಾಗ್ಲು, ಒಂದು ಅಲ್ಲಿ ಎರಡ್ರ ಇದಾವ ಮೂರ ಕಂಬ ಬಾರಿ ಇದಾವ ನೋಡ್ರಿ. ಕಾಣ್ತಿದ್ರು ಹೋದ್ರಿ, ಅದ್ ನಮಗ ಅರ್ಥ ಆಗೋಲ್ ಭಾಷೆ. ಒಂದು ಪ್ರಸಿದ್ಧವಾದ ದೇವಾಲಯ ಐತ್ರಿ ಇದು. ಆಗಿನ ಕಾಲದಾಗ ರಾಜಾರ್ ಕಟ್ಸಿದ್ದು. ಬನ್ನಿ ಫ್ರೆಂಡ್ಸ್ ತೋರಿಸ್ತೀವಿ. ಸರಿ, ಮೈಲಿಂಗೇಶ್ವರ ದೇವಸ್ಥಾನ ಬಾಳ ಚಂದ ಐತ್ರಿ. ಅವ್ರ ದಾಲ್ ಮಾಡ್ಲಕ್ ಬಾನು ಕಾಣತನ್ರಿ ಏನ್ರ ಅದ ರೀ gokaka fals ಅಂತಾರ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬಿಡವಲ್ರಿ, ಯಾಕೋ ನೀರ್ ಬಾಳ ಐತಲ್ರಿ, ಅದ್ರ ಸಂಬಂಧ
ಬೇಕಣ್ಣ, ಈ ಲೋಫರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಲ್ಲಿಂತೆಲ್ಲಾ ಹಾಕೊಂಡ್ ಬರ್ಬೇಕಂತ ಆಸೆ ಐತಲ್ರಿ. ಅಲ್ಲೋಪ ಅಲ್ಲಿ ಏನ್ ಕಾಣಿಸತ್ತಲ್ರಿ ಅದು ಬ್ರಿಡ್ಜ್ ಎರಡ್ ನೂರ ಎರಡುವರೆ ನೂರ್ ಮೀಟರ್ ಐತ್ರಿ.
ನೀನೇ ಮೊದಲ ಹುಡುಗಿಯು ನೀನೇ, ಕೊನೆಯ ಸನಿಹವು ನೀನೇ, ಹಗಲು ಗನಸನು ನೀನೇ, ಇರುಳು ನೆನಪನು ಅದೇನಾಯ್ತು ಕಾಣೆ ನಾನು, ಎದೆ ತುಂಬ ನಿನದೇ ಸುದ್ದಿ, ಕೇಳೆ ಜಾಣೆ ಪ್ರೀತಿ ಆಣೆ, ಅದೇ ನಾನು ನಿನ್ನ ಬಂದಿ, ಜೊತೆಗೆ ನೀನು.
ಬಂದ್ ಮಾಡಿ.
ಹಾಕಿವ್ರಿ, ಅದ್ರ ಮುಂದೆ ತೋರಿಸ್ತೀವ್ರಿ ಹೋಗಿ. ಚಾಲೂನ ಮಾಡಿಲ್ಲ ನೀವು. ತಗೋರಿ, ನಾವಂತೂ ತಗೋಂಗಿಲ್ಲ. ಇದು ಹಳೆ ಕಾಲದ ಮಿಲ್ ರೀ, ಇದ ಫ್ಯಾಕ್ಟ್ರಿ ಒಳಗ ಈಗ ಬಂದ್ ಮಾಡ್ಯಾರ.
ਚੈੱਕ ਕਰ ਖੱਬੇ ਹੱਥ ਰੋਲੀ, ਚੈੱਕ ਕਰ, ਚੈੱਕ ਕਰ ਗੱਭਰੂ ਦੀ ਬੋਲੀ, ਚੈੱਕ ਕਰ, ਚੈੱਕ ਕਰ।
ನೋಡ್ರಿ
ಬಂದ್ ಮಾಡಿ ನಾ ಚಾರ್ಜರ್ ಐವತ್ತು ಐತೆ.
ಇದು ಭಾರತದ nayagara falas ಎಂದು ಹೆಸರುವಾಸಿಯಾಗಿದೆ.
ಕರೆಕ್ಟ್ ರೆಡಿ ಅಲ್ಲ.